ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರವನ್ನು 1977ರವರೆಗೂ ಬೆಂಗಳೂರು ನಗರ ಕ್ಷೇತ್ರ ಎಂದು ಕರೀತಾ ಇದ್ರು. 1977ರಲ್ಲಿ ಬೆಂಗಳೂರು ದಕ್ಷಿಣ ಕ್ಷೇತ್ರ ರಚನೆ ಆದ ಮೇಲೆ ಈ ಕ್ಷೇತ್ರಕ್ಕೆ ಬೆಂಗಳೂರು ಉತ್ತರ ಎಂದು ಕರೀತಾ ಬಂದರು. ಇಲ್ಲಿ ಮೊದಲು ಸಂಸದರಾಗಿ ಆಯ್ಕೆಯಾಗಿದ್ದು ಕೇಶವ ಅಯ್ಯಂಗಾರ್ ಅವರು. ಇವರು ಬೆಂಗಳೂರಿನವರು. ತಂದೆ ಎನ್ ನರಸಿಂಹ ಅಯ್ಯಂಗಾರ್. ಹುಟ್ಟಿದ್ದು 1903ರಲ್ಲಿ. ಬಿಬಿಎಂಪಿಯ ಮೊದಲ ಮೇಯರ್ ಆಗಿದ್ದ ಇವರು ಬೆಂಗಳೂರು ಉತ್ತರದ ಮೊದಲ ಸಂಸದರು ಕೂಡ ಆಗಿದ್ದಾರೆ. 1952ರಲ್ಲಿ ಹಾಗೂ 1957ರಲ್ಲಿ ಎರಡು ಬಾರಿ Congress ನಿಂದ ಸ್ಪರ್ಧಿಸಿ ಗೆದ್ದು ಸಂಸದರಾಗಿದ್ದಾರೆ. ಕೆಂಗಲ್ ಹನುಮಂತಯ್ಯ ರಾಜ್ಯದ ಎರಡನೇ ಮುಖ್ಯಮಂತ್ರಿಯಾಗಿದ್ದ ಇವರು ರಾಮನಗರ ಜಿಲ್ಲೆಯ ಲಕ್ಕಪ್ಪನಹಳ್ಳಿಯವರು. ತಂದೆ ವೆಂಕಟೇಗೌಡರು. ರಾಮನಗರದ ಶಾಸಕರಾಗಿ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಇವರು ನಂತರ ಬೆಂಗಳೂರು ಉತ್ತರದಿಂದ ಮೂರು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. CK Jafar Sharif ಇವರು Chitradurga ಜಿಲ್ಲೆಯ ಚಳ್ಳಕೆರೆಯವರು. ಹುಟ್ಟಿದ್ದು 3 ನವೆಂಬರ್ 1933ರಲ್ಲಿ. ತಂದೆ ಸಿ ಅಬ್ದುಲ್ ಕರೀಂ. ಕನಕಪುರ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದ ಇವರು ನಂತರ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಸಹ 7 ಬಾರಿ ಗೆದ್ದಿದ್ದಾರೆ. PV Narasimha Rao ಸರ್ಕಾರದಲ್ಲಿ ರೈಲ್ವೆ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. 25 ನವೆಂಬರ್ 2018ರಲ್ಲಿ ಇವರು ಸಾವನ್ನಪ್ಪುತ್ತಾರೆ. ಸಿ ನಾರಾಯಣಸ್ವಾಮಿ ಇವರು ಬೆಂಗಳೂರಿನವರು. ತಂದೆ ಶಂಕರಪ್ಪ. ಇವರು ಜನತಾದಳದಿಂದ 1996ರಿಂದ 1998ರವರೆಗೆ ಬೆಂಗಳೂರು ಉತ್ತರದ ಸಂಸದರಾಗಿದ್ದರು. HT Sangliana ಇವರು ಅಸ್ಸಾಂ ರಾಜ್ಯದ ಐಜ್ವಾಲ್ನವರು. ಹುಟ್ಟಿದ್ದು 1 ಜುಲೈ 1943ರಲ್ಲಿ. ತಂದೆ ಪತಂಗ. ಬೆಂಗಳೂರಿನ ಕಮಿಷನರ್ ಆಗಿದ್ದ ಇವರು 2004ರಲ್ಲಿ BJP ಪಕ್ಷದಿಂದ ಸ್ಪರ್ಧಿಸಿ ಗೆದ್ದು ಸಂಸದರಾಗ್ತಾರೆ. DB ಚಂದ್ರೇಗೌಡರವರು ಇವರು ಚಿಕ್ಕಮಗಳೂರು ಜಿಲ್ಲೆಯ ದಾರದಹಳ್ಳಿಯವರು. ಹುಟ್ಟಿದ್ದು 26 ಆಗಸ್ಟ್ 1936ರಲ್ಲಿ. ತಂದೆ ಬೈರೇಗೌಡರು. ಚಿಕ್ಕಮಗಳೂರಿನಲ್ಲಿ ಎರಡು ಬಾರಿ ಲೋಕಸಭೆ ಗೆದ್ದಿದ್ದ ಚಂದ್ರೇಗೌಡರು 1978ರಲ್ಲಿ ಇಂದಿರಾ ಗಾಂಧಿಗಾಗಿ ತಮ್ಮ ಸ್ಥಾನವನ್ನು ಬಿಟ್ಟುಕೊಟ್ಟು ವಿಧಾನ ಪರಿಷತ್ತಿಗೆ ಆಯ್ಕೆಯಾಗ್ತಾರೆ. ನಂತರ ಜನತಾ ಪಕ್ಷ ಸೇರಿ ತೀರ್ಥಹಳ್ಳಿಯಿಂದ ಎರಡು ಬಾರಿ ಶಾಸಕರಾಗ್ತಾರೆ ಹಾಗೂ ರಾಜ್ಯಸಭಾ ಸದಸ್ಯರಾಗ್ತಾರೆ. ನಂತರ Congress ಪಕ್ಷದಿಂದ ಶೃಂಗೇರಿಯ ಶಾಸಕರಾಗ್ತಾರೆ. ನಂತರ BJP ಪಕ್ಷದಿಂದ ಬೆಂಗಳೂರು ಉತ್ತರದ ಸಂಸದರಾಗ್ತಾರೆ. ಇವರು ವಿರೋಧ ಪಕ್ಷದ ನಾಯಕರಾಗಿ, ಮಂತ್ರಿಯಾಗಿ ಹಾಗೂ ವಿಧಾನಸಭಾ ಸ್ಪೀಕರ್ ಆಗಿ ಸೇವೆ ಸಲ್ಲಿಸಿದ್ದಾರೆ. DV ಸದಾನಂದಗೌಡರವರು ರಾಜ್ಯದ 20ನೇ ಮುಖ್ಯಮಂತ್ರಿಯಾಗಿದ್ದ ಗೌಡರು ದಕ್ಷಿಣ Kannada ದ ಮಂಡೇಕೋಲಿನವರು. ತಂದೆ ವೆಂಕಪ್ಪ ಗೌಡರು. ಹುಟ್ಟಿದ್ದು 18 ಮಾರ್ಚ್ 1953ರಲ್ಲಿ. ಪುತ್ತೂರಿನಿಂದ ಎರಡು ಬಾರಿ ಶಾಸಕರಾಗಿದ್ದ ಸದಾನಂದ ಗೌಡರು ಮಂಗಳೂರಿಂದ ಒಂದು ಬಾರಿ ಹಾಗೂ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಒಂದು ಬಾರಿ ಲೋಕಸಭೆಗೆ ಆಯ್ಕೆಯಾಗಿದ್ದರು. ನಂತರ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ವಿಧಾನ ಪರಿಷತ್ತಿಗೆ ಹೋಗಿ ಮುಖ್ಯಮಂತ್ರಿ ಆಗ್ತಾರೆ. ನಂತರ 2014ರಲ್ಲಿ ಹಾಗೂ 2019ರಲ್ಲಿ ಬೆಂಗಳೂರು ಉತ್ತರದ ಸಂಸದರಾಗಿದ್ದಾರೆ. ಮುಖ್ಯಮಂತ್ರಿಯಾಗಿ, ವಿಧಾನ ಪರಿಷತ್ತಿನಲ್ಲಿ ವಿರೋಧ ಪಕ್ಷದ ನಾಯಕರಾಗಿ, BJP ಯ ರಾಜ್ಯಾಧ್ಯಕ್ಷರಾಗಿ ಹಾಗೂ ಕೇಂದ್ರ ಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. 2024ರ ಚುನಾವಣೆಯಲ್ಲಿ ಸದಾನಂದ ಗೌಡರಿಗೆ BJP ಪಕ್ಷದ ಟಿಕೆಟ್ ಸಿಕ್ಕಿಲ್ಲ. ಅವರ ಬದಲು ಶೋಭಾ ಕರಂದ್ಲಾಜೆ ಸ್ಪರ್ಧಿಸಿದ್ದಾರೆ. Congress ನಿಂದ MV Rajiv ಗೌಡರವರು ಸ್ಪರ್ಧೆ ಮಾಡಿದ್ದಾರೆ.
ಬೆಂಗಳೂರು ಉತ್ತರಕ್ಕೆ ನಡೆದ 17 ಚುನಾವಣೆಗಳಲ್ಲಿ 12 ಬಾರಿ Congress, 4 ಬಾರಿ BJP ಹಾಗೂ 1 ಬಾರಿ ಜನತಾ ಪಕ್ಷ ಗೆಲುವು ಕಂಡಿವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಅಂದರೆ ಅದು ಜಾಫರ್ ಶರೀಫ್ ರವರು. ಒಟ್ಟು 7 ಬಾರಿ ಗೆದ್ದಿದ್ದಾರೆ.